ವಾಟ್ಸಪ್ನಲ್ಲಿ WhatsApp channel ಅಂತ ಒಂದು ಹೊಸ ಅಪ್ಡೇಟ್ ಬಂದು ತುಂಬಾ ದಿನ ಆಯಿತು. ಸೊ ಅದು ಕೆಲವು ಜನಗಳಿಗೆ ಇಷ್ಟ ಆಯಿತು, ಕೆಲವು ಜನಗಳಿಗೆ ಇಷ್ಟ ಆಗಲಿಲ್ಲ. ಬಟ್ ಇಷ್ಟ ಆಗದಿರುವಂಥ ಜನಗಳು ಏನು ಮಾಡ್ತಾ ಇದ್ರು ಅಂತಂದರೆ, ಮೊದಲೇ ಯಾವ ರೀತಿ ನಮಗೆ ಸ್ಟೇಟಸ್ಗಳು ಕಾಣ್ತಾ ಇದ್ವೋ ಅದೇ ರೀತಿ ಸ್ಟೇಟಸ್ ನಮಗೆ ಬೇಕು ಅಂತ ಹೇಳಿಬಿಟ್ಟು ಓಲ್ಡ್ ವರ್ಷನ್ನ ಡೌನ್ಲೋಡ್ ಮಾಡ್ಕೋತಾ ಇದ್ದಾರೆ. ಸೊ ಅದಕ್ಕೆ ಇವತ್ತು ನಾನು ಒಂದು ಪರಿಹಾರನ ತೊಗೊಂಡು ಬಂದಿದ್ದೀನಿ. ಸೊ ಆ ಪರಿಹಾರ ಏನಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel, ನಾನು ರಾಮಚಂದ್ರ. ಈ ಒಂದು ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಮೊದಲು ಈ ರೀತಿ ಕಾಣ್ತಾ ಇತ್ತು, ಆನಂತರ ಅಪ್ಡೇಟ್ ಆದಮೇಲೆ ಈ ರೀತಿ ಬಂತು. ಆಮೇಲೆ ಕೆಲವು ಜನಗಳಿಗೆ ಮೊದಲನೆಯ ಒಂದು ಸ್ಟೇಟಸನ್ನೇ ಇಷ್ಟ ಆಯಿತು. ಅದು ಯಾವ ರೀತಿ ಬರ್ತಾ ಇತ್ತು ಅಂದರೆ ಈ ರೀತಿ ಬರ್ತಿತ್ತಲ್ಲ, ಈ ರೀತಿ ಸ್ಟೇಟಸೇ ಇಷ್ಟ ಆಗ್ತಾ ಇತ್ತು. ಬಟ್ ಅದು ಅಪ್ಡೇಟ್ ಆದ ತಕ್ಷಣ ಚೇಂಜ್ ಆಯಿತು. ಬಟ್ ಕೆಲವು ಜನಗಳು ಏನಾಯ್ತು ಅಂದರೆ ಮತ್ತೆ ಮೊದಲಿನ ಥರನೇ ನಮಗೆ ವಾಟ್ಸಪ್ ಬೇಕು ಅಂತ ಏನು ಮಾಡಿಬಿಟ್ಟು ಹಳೆಯ ವರ್ಷನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ಯೂಸ್ ಮಾಡ್ತಾ ಇದ್ರು. ಬಟ್ ಅದರಲ್ಲಿ ಮತ್ತೆ ಅಪ್ಡೇಟ್ ಕೇಳ್ತಾ ಕೇಳ್ತಾ ಮತ್ತೆ ಅದನ್ನು ನೀವು ಅನ್ಇನ್ಸ್ಟಾಲ್ ಮಾಡಿಕೊಂಡು ಮತ್ತೆ ಹಳೆಯ ವರ್ಷನ ಇನ್ಸ್ಟಾಲ್ ಮಾಡಿಕೊಂಡು ಈ ರೀತಿ ಮಾಡ್ತಾ ಇದ್ರಿ. ಬಟ್ ಇವಾಗ ನಾನು ಹೇಳುವಂಥ ಒಂದು ಸಲಹೆಯಿಂದ ನೀವು ಯಾವುದೇ ಒಂದು ಗೂಗಲ್ ಹೋಗ್ಬಿಟ್ಟು ಓಲ್ಡ್ ವರ್ಷನ ಡೌನ್ಲೋಡ್ ಮಾಡದೆ ಒಂದೇ ಒಂದು ಕ್ಲಿಕ್ನಲ್ಲಿ ಈ ಒಂದು ಕೆಲಸನ ನೀವು ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ, ಆಲ್ ಅಂತ ಒತ್ತೊಂದು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವಾಗ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಅದನ್ನು ನೀವು ಜಸ್ಟ್ ಒಂದೇ ಕ್ಲಿಕ್ಕಲ್ಲಿ ಮೊದಲನೇ ಥರ ಹೇಗೆ ನೀವು ಮಾಡ್ಕೊಳ್ಳೋದು, ಯಾವುದೇ ಒಂದು ಗೂಗಲ್ಗೆ ಹೋಗದೆ ವಾಟ್ಸಪ್ನಲ್ಲಿ ಯಾವ ರೀತಿ ನೀವು ಮಾಡ್ಕೊಳ್ಳೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಿದ್ರೆ. ಮೊದಲದಾಗಿ ನೀವು ಏನು ಮಾಡಬೇಕು ಅಂತಂದರೆ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ವಾಟ್ಸಪ್ನ ಓಪನ್ ಮಾಡ್ಕೊಂಡ ತಕ್ಷಣ ಅಪ್ಡೇಟ್ ಅಂತ ಕಾಣುತ್ತೆ ನೋಡಿ. ಅಪ್ಡೇಟ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಸೊ ಅಪ್ಡೇಟ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡ ತಕ್ಷಣ ನೀವು ಯಾವುದೇ ಒಂದು ಚಾನಲ್ನ ಫಾಲೋ ಮಾಡಿರ್ತೀರ. ನೀವು ಫಾಲೋ ಮಾಡಿಲ್ಲ ಅಂದ್ರೂ ಕೂಡ ಆಟೋಮೆಟಿಕ್ ಆಗಿ ಅದು ಫಾಲೋ ಆಗಿರ್ತಾ ಇರುತ್ತೆ. ಸೊ ನಂದು ಇಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಅಂತ ಕಾಣ್ತಾ ಇದೆ. ಹಾಗೆ ನಿಮ್ಮದು ಯಾವ ಚಾನಲಲ್ಲಿ ಕಾಣ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಮೇಲೆ ತ್ರೀ ಡಾಟ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಅನ್ಫಾಲೋ ಅಂತ ಇರುತ್ತಲ್ಲ, ಅನ್ಫಾಲೋ ಮೇಲೆ ಕ್ಲಿಕ್ ಮಾಡಿ ಅನ್ಫಾಲೋ ಮಾಡಿಬಿಟ್ರೆ ಸಾಕು. ಆಮೇಲೆ ನೀವು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ತಕ್ಷಣ ಏನಾಗುತ್ತೆ, ನಿಮಗೆ ಮೊದಲಿನ ಥರ ಏನೋ ವಾಟ್ಸಪ್ ಕಾಣುತ್ತೆ. ಸೊ ಈ ಒಂದು ಮಾಹಿತಿ ಯಾರಿಗೆಲ್ಲ ಗೊತ್ತಿರಲಿಲ್ಲ, ಯಾರಿಗೆಲ್ಲ ಗೊತ್ತಾಯಿತು, ಸೊ ಅವರು ಈ ರೀತಿ ಮಾಡ್ಕೊಂಡು ನೀವು ಹಳೆಯ ರೀತಿ ವಾಟ್ಸಪ್ಪನ್ನ ಯೂಸ್ ಮಾಡ್ಕೋಬೋದು. ಹಾಗೆ ಇದು ಯಾರಿಗೆಲ್ಲ ಇಷ್ಟ ಆಯಿತು ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.